Bigg Boss season 12ರ ನಿನ್ನೆಯ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಯಾರು ಈ ವಾರ ಮನೆಯಲ್ಲಿ ಉಳಿದುಕೊಳ್ಳಲು ಅರ್ಹರಿಲ್ಲ ಎಂದು ಗುರುತಿಸಿ ಅವರ ಮುಖಕ್ಕೆ ಸರಿಯಾದ ಕಾರಣ ನೀಡಿ ಕಪ್ಪು ಬಣ್ಣ ಹಚ್ಚಬೇಕೆಂದು ಬಿಗ್ ಬಾಸ್ ತಿಳಿಸುತ್ತಾರೆ. ಹೀಗಿರುವಾಗ ರಕ್ಷಿತಾ ಅಶ್ವಿನಿ ಗೌಡ ಅವರನ್ನು ಆಯ್ಕೆ ಮಾಡ್ತಾರೆ. ನೀವು 100 ಸಿನಿಮಾ ಮಾಡಿರಬಹುದು, ಆದರೆ ಒಬ್ಬರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲಿಬೇಕು. ಅದಕ್ಕೋಸ್ಕರ ಬಿಗ್ ಬಾಸ್ ಮನೆ ನಿಮಗೆ ಸೂಕ್ತವಲ್ಲ ಎಂದು ಕಾರಣ ಕೊಡುತ್ತಾರೆ. ಅದಕ್ಕೆ ಅಶ್ವಿನಿ ಗೌಡ ಅವರು, ನೀನೊಬ್ಬಳು ಯೂಟ್ಯೂಬರ್, ಅದೇ ಮಾಡಬೇಕು ಎಂದು ಕೀಳಾಗಿ ಮಾತನಾಡುತ್ತಾರೆ. ಅಲ್ಲದೆ ನನ್ನ ಹಾಗೆ ತಾಕತ್ತಿದ್ದರೆ 100 ಸಿನಿಮಾ ಮಾಡು ಎಂದು ಚಾಲೆಂಜ್ ಹಾಕ್ತಾರೆ. ನಂತರ ಗಿಲ್ಲಿಯ ಸರದಿಯಲ್ಲಿ ಗಿಲ್ಲಿ ಅಶ್ವಿನಿ ಗೌಡ ಅವರನ್ನು ಆಯ್ಕೆ ಮಾಡ್ತಾರೆ. ಈಗ ನೀವು ರಕ್ಷಿತಾಳ ಹತ್ರ ಹೇಳಿದ್ರಲ್ಲ ಯೂಟ್ಯೂಬ್ ಚಾನಲ್ ಮಾಡಿ ಬಂದಿದ್ದು ಎಂದು, ನಾನೊಬ್ಬ ಕಲಾವಿದನೇ, ಆದರೆ ನಾನು ಇಂದು ಬಿಗ್ ಬಾಸ್ ಮನೆಯಲ್ಲಿ ಇರುವುದಕ್ಕೆ ಯೂಟ್ಯೂಬ್ ಕೂಡ ಒಂದು ರೀತಿಯಲ್ಲಿ ಕಾರಣವಾಗಿದೆ. ಅಶ್ವಿನಿ ಗೌಡ ಅವರೇ, ನಾನು ನಿಮಗೊಂದು ಚಾಲೆಂಜ್ ಕೊಡ್ತೇನೆ, ತಾಕತ್ತಿದ್ರೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ, ಒಳ್ಳೆ ಕಂಟೆಂಟ್ ಕೊಡಿ, ಆಗ ಗೊತ್ತಾಗುತ್ತೆ ಯೂಟ್ಯೂಬ್ ಎಷ್ಟು ಕಷ್ಟ ಇದೆ ಎಂದು. ಗಿಲ್ಲಿಯ ಈ ಮಾತಿಗೆ ಅಶ್ವಿನಿ ಬಾಲ ಮುದುರಿಕೊಳ್ಳುತ್ತಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.